ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to Priya Prapancha YouTube channel. Yes guys, ಇದು ನಾನು ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಹಬ್ಬ ಎಲ್ಲ ಮಾಡಿ ನಾನು ಸುಧಾರಿಸ್ಕೊಂಡು ಎಲ್ಲ ಆದಮೇಲೆ ಪೋಸ್ಟ್ನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಬೆಳಗಿನ ಜಾವ 4:45ಗೆಲ್ಲ ಪೂಜೆ ಮಾಡಿಬಿಟ್ಟಿದ್ದೆ. ನೈಟೆಲ್ಲ ಫುಲ್ ನಿದ್ದೆ ಕೆಟ್ಟು. ಅಮ್ಮನವ್ರ ಹಬ್ಬ ಮಾಡಬೇಕು ಅಂದರೆ ಏನೋ ಒಂಥರ ಕ್ಯೂರಿಯಾಸಿಟಿ, ಎಕ್ಸೈಟ್ಮೆಂಟ್ ಎಲ್ಲ ಹೆಣ್ಮಕ್ಳಲ್ಲೂ ಇರುತ್ತೆ. ಯಾವ ಹಬ್ಬ ನಾವು ಇಷ್ಟೊಂದು ಕ್ಯೂರಿಯಾಸಿಟಿಯಾಗಿ ಇಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ varamahalakshmi ಹಬ್ಬ ಅಂತೂ ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕ್ಲೀನಾಗಿ ಅಚ್ಚುಕಟ್ಟಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡೋಕ್ಕೆ ತುಂಬ ಹೆಣ್ಮಕ್ಳು ಕಾಯ್ತಾ ಇರ್ತಾರೆ. ಅದೇ ಥರ ನಾನು ಸಹ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನವ್ರನ್ನ ಕೂರಿಸಿ ಪೂಜೆ ಮಾಡಿದ್ದೆ ಗೈಸ್. ನೋಡ್ತಾ ಇದ್ದೀರಾ, ಮನೆ ಮುಂದೆ ನೈಟೇ ಎಲ್ಲ ನೈಟ್ ಫುಲ್ಲು ನಿದ್ದೆ ಮಾಡಿಲ್ಲ ಗಾಯ್ಸ್. ಈ ಕಾಲು ಇಂಜುರಿ ಆಗಿರೋದಕ್ಕೆ ಒಂದೊಂದೇ ಒಂದೊಂದೇ ಮಾಡೋಷ್ಟರಲ್ಲಿ ನೈಟೆಲ್ಲ ಕಳೆದು ಹೋಯಿತು. ನನಗೆ ನಿದ್ದೆನೇ ಬರಲಿಲ್ಲ ಅವತ್ತು ನೈಟ್ ಫುಲ್ಲು. ಹೆಂಗಾಗುತ್ತೋ ಏನೋ ವರ್ಷ, ಇದು ಮೂರನೇ ವರ್ಷ ಆ್ಯಕ್ಚುಲಿ ನಾನು ಅಮ್ಮನವ್ರಿಗೆ ಪೂಜೆ ಮಾಡ್ತಾ ಇರೋದು ಇಲ್ಲಿ ಬ್ಯಾಂಗ್ಳೂರಲ್ಲೇ. ಅದಕ್ಕಾಗಿ ವರ್ಷ ವರ್ಷ ಎಲ್ಲ ಮಾಡಿ ಇಡ್ತಿದ್ನಲ್ಲ, ಈ ವರ್ಷ ಏನೋ ಮಾಡೋಕ್ಕಾಗಲ್ಲ, ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ಟೆನ್ಷನ್ ಮಾಡಿಕೊಂಡು ಕರ್ಜಿಕಾಯಿ ಆಗಲಿ, ರವೆ ಉಂಡೆ ಆಗಲಿ, ಚಕ್ಲಿ ಆಗಲಿ, ಅಟ್ ಎ ಟೈಮ್ ಒಂದೇ ಸಮನೆ ನಿಂತ್ಕೊಂಡು ಮಾಡೋಕ್ಕಾಗಲ್ಲ. ಒಂದೊಂದು ಮಾಡೋದು ರೆಸ್ಟ್ ಮಾಡೋದು, ಒಂದೊಂದು ಮಾಡೋದು ರೆಸ್ಟ್ ಮಾಡೋದು, ಈ ಥರ ಮಾಡಿದ್ದಕ್ಕೆ ಟೈಮ್ಸ್ ಹೋಗಿದ್ದೇ ಗೊತ್ತಾಗಿಲ್ಲ. ನೈಟ್ ಫುಲ್ಲು ಜಾಗರಣೆ ಇದ್ದು ಅರ್ಲಿ ಮಾರ್ನಿಂಗ್ 3, 3:30ಗೆಲ್ಲ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನವ್ರಿಗೆ ಪೂಜೆ ಮಾಡಿಬಿಟ್ಟು ಮಂಗಳಾರತಿ ಮಾಡೋಣ ಫಸ್ಟ್ ಪೂಜೆ, ಮತ್ತು ಮಧ್ಯಾಹ್ನ ಮಾಡೋಣ ಅಂದ್ಬಿಟ್ಟು ಅಮ್ಮನವ್ರನ್ನೇ ಈ ಥರ ಅಲಂಕಾರ ಮಾಡಿ ಇಟ್ಟಿದ್ದೀನಿ. ನೈವೇದ್ಯಕ್ಕೆ ಅಂದ್ಬಿಟ್ಟು ಶಾವಿಗೆ ಪಾಯಸ ಮಾಡಿ ಇಟ್ಟೆ. ಒಬ್ಬಟ್ಟು ಮಾಡೋಣ ಅಂದ್ಕೊಂಡೆ, ಟೂ ಟಯರ್ಡ್ ಆಗಿಬಿಟ್ಟಿತ್ತು. ಯಜಮಾನ್ರು ಯಾರೂ ತಿನ್ನಲ್ಲ ಏನೂ ಇಲ್ಲ, ಸುಮ್ಮನೆ ಯಾಕೆ ರಿಸ್ಕ್ ತಗೊತೀಯ, ಏನಾದರೂ ನಿನ್ಗೆ ನೈವೇದ್ಯಕ್ಕೆ ಬೇಕಾದರೆ ಏನಾದರೂ ಮಾಡಿ ಇಡು, ಒಬ್ಬಟ್ಟೆಲ್ಲ ಮಾಡೋಕ್ಕೆ ಹೋಗ್ಬೇಡ, ನಾನು ತಿನ್ನಲ್ಲ ಮಕ್ಕಳು ತಿನ್ನಲ್ಲ, ಸುಮ್ಮನೆ ಯಾಕೆ ಅಷ್ಟೊಂದೆಲ್ಲ ಟೆನ್ಷನ್ ತಗೊಂಡು ರಿಸ್ಕಿ ತಗೊಂಡು ಮೊದಲೇ ಆಗಲ್ಲ ನಿನ್ನ ಕೈಯಲ್ಲಿ ಅಂತ ಹೇಳಿದ್ರು. ಹಾಗಾಗಿ ನೈವೇದ್ಯಕ್ಕೆ ಬೇಕಲ್ಲ ಅಂದ್ಬಿಟ್ಟು ಶಾವಿಗೆ ಪಾಯಸ ಮಾಡಿ ನೈವೇದ್ಯಕ್ಕೆ ಇಟ್ಟು ಅಮ್ಮನವ್ರಿಗೆ ಪೂಜೆ ಮಾಡಿದೆ. ಬೆಳಗಿನ ಜಾವ 4:45ಗೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನವ್ರಿಗೆ ಪೂಜೆ ಮಾಡಿ ಫಸ್ಟು ಮಹಾಮಂಗಳಾರತಿ ಎಲ್ಲ ಮಾಡಿ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಾ, ದೇವ್ರ ಮನೆಯಲ್ಲೇ ಕಳಸ ಇಟ್ಟು ಕಳಸಕ್ಕೆ ನಾನು ಮುಖವಾಡ ಹಾಕಿ ಅದಕ್ಕೆ ಎಲ್ಲ ಡೆಕೋರೇಷನ್ ಮಾಡಿದ್ದೆ. ಎಲ್ಲ ಮುಗಿಸ್ಕೊಂಡು ಮಾರನೇ ದಿನ ರಾಖಿ ಹಬ್ಬ ಇತ್ತು. ರಾಖಿ ಹಬ್ಬ ನಮ್ಮ ಫ್ರೆಂಡ್ ಅವರು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಹುಡುಗಿ ವರ್ಷ ವರ್ಷ ಇದೇ ಥರ ಮಾಡ್ತಾರೆ. ಇಲ್ಲಿ ನನ್ನ ಮಗನಿಗೆ ತಂಗಿ, ಚಿಕ್ಕ ತಂಗಿ, ರಾಖಿನ ಕಟ್ತಾ ಇದ್ದಾಳೆ. ಕುಂಕುಮ ಇಡೋದೇನೋ, ರಾಖಿ ಕಟ್ಟೋದೇನೋ, ಅಣ್ಣನ ಕಾಲಿಗೆ ಬೀಳೋದು, ನಮಸ್ಕಾರ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ಆಯಿತು. ಸಣ್ಣ ಮಗು ಆಗಿದ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬೊಟ್ಟಿಕ್ತಾಳೋ, ಎಷ್ಟು ಚೆನ್ನಾಗಿ ರಾಖಿಗೆಲ್ಲ ಅರಿಶಿನ ಕುಂಕುಮ ಬಳಿದು ಅಣ್ಣನ ಕೈಯಲ್ಲಿ ಅಣ್ಣ ತಂಗಿಗೆ ಒಂದು ಪಪ್ಪಿ ಕೊಟ್ಟು ಆಶೀರ್ವಾದ ಬ್ಲೆಸ್ಸಿಂಗ್ಸ್ ಎಲ್ಲ ಮಾಡ್ತಾ ಇದ್ದಾನೆ. ಒಂಥರ ಖುಷಿ ಏನೋ ಎಕ್ಸೈಟ್ಮೆಂಟು. ಇದು ರಾಖಿ ಹಬ್ಬಕ್ಕೆ ಸ್ವಂತ ನಮ್ಮ ಜೊತೆ ಹುಟ್ಟಿರೋರು ಅಣ್ಣ ತಂಗಿನೇ ಆಗಬೇಕು, ಅಕ್ಕ ತಂಗಿ ಆಗಬೇಕು, ಆ ಥರ ಏನಿಲ್ಲ. ನಮ್ಮ ಮನಸ್ಸಿಂದ, ನಮ್ಮ ಆತ್ಮಸಾಕ್ಷಿಯಿಂದ ಅಣ್ಣ ತಂಗಿ ಅಂತ ಬಂದರೆ ಜೊತೆಯಲ್ಲಿ ಹುಟ್ಟಿದವರೇ ಅಣ್ಣ ತಂಗಿ ಆಗಬೇಕಾಗೇನಿಲ್ಲ ವೀಕ್ಷಕರೇ. ನಾವು ಹೇಗೆ ಟ್ರೀಟ್ ಮಾಡ್ತೀವೋ, ನಾವು ಹೇಗೆ ಬಿಹೇವ್ ಮಾಡ್ತೀವೋ ಅದರ ಮೇಲೆ ಡಿಪೆಂಡ್ ಆಗತ್ತೆ. ಅಷ್ಟೇ ಸಾಕು. ಅಣ್ಣ ತಂಗಿಯ ಋಣಾನುಬಂಧ ಎಲ್ಲಿಂದ ಎಲ್ಲಿಗೆ ಅಂತ ಹೇಳ್ತೀವಲ್ಲ, ಅದೇ ಥರ ನೋಡ್ತಾ ಇದ್ದೀರಾ. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಏನೋ, ಇಬ್ಬಿಬ್ಬರು ತಂಗಿಯರು ನನ್ನ ಮಗನಿಗೆ. ನನ್ನ ಮಗಳೊಬ್ಳು, ಇದೊಂದು ಮಗಳು, ಇದು ನನಗೆ ಒಂಥರ ಮಗಳ ಥರನೇ ಆಗ್ಬಿಟ್ಟೈತೆ ನೋಡಿ. ಕಾಲಿಗೆಲ್ಲ ಬಿದ್ದು ಆಶೀರ್ವಾದ ತಗೊತಾ ಇದ್ದಾರೆ ಅಣ್ಣನ ಹತ್ರ. ಅಣ್ಣ ಎಲ್ಲ ಬ್ಲೆಸ್ ಮಾಡಿ ನಮಸ್ಕಾರ ಮಾಡಿಕೊಂಡು ಬಟ್ ಇವಾಗ ಮತ್ತೆ ಅವರಿಬ್ಬರು ಫ್ರೆಂಡ್ಶಿಪ್ ಡೇಗೆ ಸಿಕ್ಕಿರಲಿಲ್ಲ. ಹಾಗಾಗಿ ಅಕ್ಕ ತಂಗಿ ಇಬ್ಬರೂ ಫ್ರೆಂಡ್ಶಿಪ್ ಡೇನ ಸೆಲೆಬ್ರೇಷನ್ ಮಾಡ್ಕೊತಾ ಇದ್ದೇನೆ. ಈ ಪಾಪು ಅಂತೂ ನಾನು ಮನೆಗೆ ಹೋದರೆ ಅತ್ತ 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 ಅಂತ ಕರೆದು ಕರೆದು ನನ್ನ ನೋಡಿದ್ರೆ ಹೋಗೋದೇ ಇಲ್ಲ ಗಾಯ್ಸ್. ನಾನು ಅವತ್ತು ಅಲ್ಲಿಗೂ ನೈಟು 11, 11:30 ತನಕ ಇದ್ವಿ ಮನೆಯಲ್ಲೇ. ನನಗೆ ಹುಡುಗಿನ ಬಿಟ್ಟು ಬರೋಕ್ಕೆ ಎಲ್ಲಿ ಅಳ್ತಾಳೋ ಅಂತ ನಾನು ಅಷ್ಟೊತ್ತು ಇದ್ದು ಸಮಾಧಾನ ಮಾಡಿ ನೈಟ್ ಬರಬೇಕಾದ್ರೆ ಅಲ್ಲಿಗೂ ಹತ್ಕೊಂಡ್ಲು, ಅತ್ತ ಮನೆಗೆ ಹೋಗ್ತೀನಿ ಅತ್ತ ಮನೆಗೆ ಹೋಗ್ತೀನಿ ಅಂತ. ಹಾಂ ಸರಿ ಅಂತ ಇನ್ನು ನೈಟ್ ಮತ್ತೆ ಅಳ್ತ್ಕೊಂಡ್ಬಿಟ್ರೆ ಹೆಂಗೆ ಸುಧಾರಿಸೋದು, ನಮ್ಮ ಮನೆಗೂ ಅವ್ರ ಮನೆಗೂ ಸ್ವಲ್ಪ ಫಾರ್ ಇರೋ ಕಾರಣ ಹಾಗಲ್ಲ, ಮಳೆ ಬೇರೆ ಬರ್ತಾಯಿತ್ತು ಅಂದ್ಬಿಟ್ಟು ನೈಸ್ ಹೊಡ್ಕೊಂಡು ಬಿಟ್ಟು ಬಂದೆ. ಅವತ್ತು ನೈಟ್ ಫುಲ್ ವಾಮಿಟಿಂಗ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಹಂಗೂ. ಈ ಮಕ್ಕಳು ಹಚ್ಕೊಂಡ್ಬಿಟ್ರೆ ಅಂತೂ ತುಂಬ ಬೇಜಾರು ಆಗ್ಬಿಡುತ್ತೆ ನನಗಂತೂ. ಅವಳಂತೂ ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ ಅತ್ತ ಮನೆ ಅತ್ತ ಮನೆ ಅಂತ. ನನಗೆ ಇರೋಷ್ಟು ತುಂಬ ಹ್ಯಾಪಿಯಾಗಿರ್ತಾಳೆ, ಬರಬೇಕಾದ್ರೆ ಅಳ್ತಾಳಲ್ಲ, ನನಗೆ ನೋಡೋಕ್ಕಾಗಲ್ಲ, ನನಗೆ ತುಂಬ ಬೇಜಾರಾಗ್ಬಿಡುತ್ತೆ ಅವಳು ಅಳ್ತಾಯಿದ್ರೆ. ಹಾಂ, ಬಿಟ್ಟು ಬರೋಕ್ಕೂ ಆಗಲ್ಲ, ಎತ್ಕೊಂಡು ಬರೋಕ್ಕೂ ಆಗಲ್ಲ, ಆ ಕಂಡೀಷನಲ್ಲಿ ಇರ್ತೀನಿ ನಾನಂತೂ. ನಿಜವಾಗ್ಲೂ ಬೇಸರ ಮಾಡಿಕೊಂಡೇ ಬಂದೆ ನಾನು ಅವತ್ತಂತೂ. ಹಾಂ, ರಾಖಿ ಹಬ್ಬ ಎಲ್ಲ ಸೆಲೆಬ್ರೇಷನ್ ಆಯಿತು, ತುಂಬ ಚೆನ್ನಾಗಿ ಆಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಹೇಳ್ತಾರಲ್ಲ, ಜೊತೆಯಲ್ಲೇ ಹುಟ್ಟಿರೋರು ಮಾತ್ರ ಅಣ್ಣ ಅನ್ಬೇಕು, ತಂಗಿ ಅನ್ಬೇಕು, ತಮ್ಮ ಅನ್ಬೇಕು, ಅಕ್ಕ ಅನ್ಬೇಕು ಅಂತ ಏನಿಲ್ಲ. ನಾವು ಮಾತಾಡೋದ್ರ ಮೇಲೆ, ನಾವು ನಡ್ಕೊಳ್ಳೋ ರೀತಿ ಮೇಲೆ ಹೋಗ್ತಾ ಇರತ್ತೆ. ನಾವು ಯಾವ ಥರ ಬಿಹೇವ್ ಮಾಡ್ತೀವಿ ಅದ್ರ ಮೇಲೆ ನಮಗೆ ಅಣ್ಣ ತಂಗಿ, ಅಕ್ಕ ತಂಗಿ ಅನ್ನೋ ಬಾಂಡಿಂಗ್ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇವತ್ತು varamahalakshmi ಹಬ್ಬ ಜೊತೆಗೆ ರಾಖಿ ಹಬ್ಬ ಯಾವ ಥರ ಸೆಲೆಬ್ರೇಟ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Thank you.